ಎಲ್ಲರಿಗೂ ನಮಸ್ಕಾರ. ಇವತ್ತು ಪೂರಿ ಮತ್ತು ಆಲೂಗೆಡ್ಡೆ ಪಲ್ಯ ಮಾಡೋದು ಹೇಗೆ ಸಿಂಪಲಾಗಿ ಅಂತ ತೋರಿಸ್ತಾ ಇದ್ದೀನಿ. ಜೀರಿಗೆ ಹಾಕ್ಕೊಂಡಿದ್ದೀನಿ, ಉಪ್ಪು ಹಾಕ್ಕೊಂಡಿದ್ದೀನಿ. ಆ ಒಂದು ಗ್ಲಾಸ್ ನೀರಿಗೆ ನಮ್ಮ ಒಂದು ಕೈಯಲ್ಲಿ 5 ಮುಷ್ಟಿಯಷ್ಟು ಮೈದಾ ಹಸಿಟ್ಟು ಹಾಕೋತಾ ಇದ್ದೀನಿ. ಬೇಕಾದವರು ಚಪಾತಿ ಹಸಿಟ್ಟಲ್ಲಿ ಬೇಕಾದ್ರೆ ಪೂರಿಯನ್ನು ಮಾಡ್ಕೋಬೋದು. ನಾನು ಮೈದಾ ಹಸಿಟ್ಟಲ್ಲಿ ಮಾಡ್ಕೋತಾ ಇದ್ದೀನಿ. ಈ ರೀತಿ ಸ್ವಲ್ಪ ನೀಟಾಗಿ ಅದನ್ನು ಜರಡಿ ಆಡ್ಕೊಂಡಿದ್ದೆ ಹಸಿಟ್ಟನ್ನ. ಯಾವುದೇ ಹಸಿಟ್ಟಾಗಲಿ ಜರಡಿ ಆಡ್ಕೋಬೇಕು. ಆಮೇಲೆ ಸ್ವಲ್ಪ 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 ನೀರನ್ನು ಆ್ಯಡ್ ಮಾಡ್ಕೊಂಡು ಹಸಿಟ್ಟನ್ನು ಕಲಿಸ್ಕೊಳ್ಳಿ. ಸ್ಟಾರ್ಟಿಂಗಲ್ಲಿ ಹಸಿಟ್ಟು ಕಲಸೋರು ಸ್ವಲ್ಪ ಸಮಸ್ಯೆ ಆಗುತ್ತೆ. ಆ ಕಾರಣಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಿಧಾನ ಕಲಿಸ್ಕೊಳ್ಳಿ. ಈ ರೀತಿ ಕಲಿಸ್ಕೊಂಡ್ಮೇಲೆ ಆ ರೀತಿ ಅಂಟ್ಕೋಬಾರ್ದು. ಆ ಥರ ಅಂಟ್ಕೊಂಡ್ರೆ ನೀಟಾಗಿ ಪೂರಿ ಬರಲ್ಲ ಅಥವಾ ಚಪಾತಿನೂ ಬರಲ್ಲ. ಮತ್ತು ಇನ್ನೊಂದು ಸ್ವಲ್ಪ ಹಸಿಟ್ಟು ಹಾಕಿ ಅದನ್ನು ನೀಟಾಗಿ ಹದವಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಅಲ್ಲಿ ಪಕ್ಕದಲ್ಲಿ ನೋಡಿ ನನ್ನ ಮಕ್ಕಳು ಸಹ ನಾನು ಹಸಿಟ್ಟು ಕಲಿಸ್ತೀನಿ ಅಂತೇಳಿ ನನ್ನ ಹತ್ರ ಹಸಿಟ್ಟು ಇಸ್ಕೊಂಡು ನಾನು ಹೆಂಗೆ ಮಾಡ್ತಿದ್ದೀನೋ ಹಾಗೆ ಮಾಡ್ತಿದ್ದಾಳೆ. ಮಕ್ಳು ಯಾವಾಗಲೂ ಅಷ್ಟೇ, ನಾವು ಏನು ಮಾಡ್ತೀವೋ ಅದನ್ನು ಮಾಡ್ತಾರೆ, ನಾವು ಏನು ಹೇಳ್ತೀವೋ ಅದನ್ನು ಖಂಡಿತ ಮಾಡಲ್ಲ. ಅದಕ್ಕೆ ನಾವು ಯಾವಾಗಲೂ ನಮ್ಮ ಮಕ್ಕಳ ಮುಂದೆ ಒಳ್ಳೆಯದನ್ನೇ ಮಾಡಬೇಕು. ಈ ರೀತಿ ಎಣ್ಣೆ ಹಾಕಿ ನೀಟಾಗಿ ರೆಡಿ ಮಾಡೋಣ. ಕಲಸಿಟ್ಟ ಪೂರಿನ ಈ ರೀತಿ ಮುಚ್ಚಿ ಅರ್ಧ ಗಂಟೆಗಳ ಕಾಲ ನೆನೆಯಕ್ಕೆ ಬಿಡಬೇಕು. ನೆಂತಾದ್ಮೇಲೆ ಹಸಿ ನೋಡಿ ಅದು ಆ ರೀತಿ ಸ್ಮೂತಾಗಿ ಬರುತ್ತೆ ಹಸಿಟ್ಟು. ಅದನ್ನು ನಮಗೆ ಎಷ್ಟು ಅಗಲ ಬೇಕು ಅಷ್ಟು ಅಗಲ ಲಟ್ಟಿಸ್ಕೊಂಡು ಕಾಯ್ತಿರೋ ಎಣ್ಣೆಯಲ್ಲಿ ಪೂರಿನ ಹಾಕ್ಕೊಂಡು ಕರಿಬೇಕು. ನಮಗೆ ಎಷ್ಟಗಲ ಬೇಕು ಅಷ್ಟಗಲ ಲಟ್ಟಿಸ್ಕೊಳ್ಳೋದು. ನಮಗೆ ಎಷ್ಟಗಲ ಬೇಕು ಅಷ್ಟಗಲ ಪೂರಿನ ಲಟ್ಟಿಸ್ಕೊಂಡು ಈ ರೀತಿ ಎಣ್ಣೆ ಕಾದಿದೆಯಂತ ನೋಡಿಕೊಂಡು ಪೂರಿನ ಹಾಕಬೇಕು. ಈ ರೀತಿ ಪೂರಿ ಹಾಕಿದ ತಕ್ಷಣ ಸ್ವಲ್ಪ ಪ್ರೆಸ್ ಮಾಡೋದ್ರಿಂದ ಪೂರಿ ನೀಟಾಗಿ ಸ್ವಲ್ಪ ಉಬ್ಕೊಂಡು ಬರುತ್ತೆ. ವೈಟ್ ವೈಟಿಗೆ ಬೇಯಿಸ್ಕೋಬೇಡಿ, ಅದು ಅಷ್ಟು ಚೆನ್ನಾಗಿ ಅನಿಸಲ್ಲ. ಸ್ವಲ್ಪ ಗೋಲ್ಡ್ ಕಲರ್ ಬರೋ ಥರ ಪೂರಿಗಳನ್ನ ಬೇಯಿಸ್ಕೊಂಡು ಇಟ್ಕೊಳ್ಳಿ. ಯಾವಾಗಲೂ ಪೂರಿನ ಮಾಡಬೇಕಾದ್ರೆ ನಮ್ಗೆ ಎಷ್ಟು ಬೇಕು ಅಷ್ಟನ್ನ ಲಟ್ಟಿಸ್ಕೊಬಿಟ್ಟು ಆಮೇಲೆ ಎಣ್ಣೆನ ಬಿಸಿ ಇಟ್ಟು ಅದಾದಮೇಲೆ ಪೂರಿನ ಕರ್ಕೊಂಡ್ರೆ ಬೇಗ ಬೇಗ ಕೆಲಸ ಆಗುತ್ತೆ. ಇಬ್ಬರು ಇದ್ದರೆ ಒಬ್ಬರು ಒತ್ತುತ್ತಾ ಇರ್ಬೋದು, ಒಬ್ಬರು ಬೇಯಿಸ್ತಾ ಇರ್ಬೋದು. ಆದರೆ ಒಬ್ಬರೇ ಮಾಡ್ತೀವಿ ಅನ್ನೋದಾದರೆ ಫಸ್ಟು ಪೂರಿಗಳನ್ನೆಲ್ಲ ಲಟ್ಟಿಸ್ಕೊಂಡು ಇಟ್ಕೊಂಡು ತದನಂತರ ಎಣ್ಣೆನ ಬಿಸಿಗಿಟ್ಟು ಎಣ್ಣೆಯಲ್ಲಿ ಪೂರಿನ ಕರ್ಕೊಂಡು ಒಂದು ಕಡೆ ಇಟ್ಕೊಳ್ಳಿ. ಆವಾಗ ನಿಮಗೆಲ್ಲ ಸುಲಭ ಅಂತ ಅನಿಸುತ್ತೆ. ಈ ರೀತಿ ಪೂರಿನ ರೆಡಿ ಮಾಡಿಕೊಂಡು ನಿಮ್ಗೆ ಎಷ್ಟು ಬೇಕಷ್ಟನ್ನು ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ.
ಆಲೂಗೆಡ್ಡೆ ಪಲ್ಯಕ್ಕೆ ಜೀರಿಗೆ ಸಾಸಿವೆ,
ನೋಡಿ ಈ ರೀತಿ ಪೂರಿಗಳು ರೆಡಿಯಾಗುತ್ತೆ.
ಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಸಣ್ಣದಾಗಿ ಹಚ್ಕೊಂಡಿರುವಂಥ ಆಲೂಗೆಡ್ಡೆ ಸಿಪ್ಪೆನ ಒರೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿರಬೇಕು. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಾಕಬೇಕು. ಯಾವುದೇ ಅಡುಗೆಗೆ ಈರುಳ್ಳಿ ಗೋಲ್ಡನ್ ಕಲರ್ ಬಂದಾಗಲೇ ಅದ್ರ ರುಚಿ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಬೇಯಬೇಕಾದ್ರೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ.
ಹಾಕ್ಕೊಂಡು ನೀಟಾಗಿ ಗೋಲ್ಡ್ ಕಲರ್ ಬರೋ ಹಾಗೆ, ಹಸಿ ವಾಸನೆ ಎಲ್ಲ ನೀಟಾಗಿ ಹೋಗೋ ಹಾಗೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇದು ತುಂಬ ಸಿಂಪಲ್ ಆದ ಪಲ್ಯ. ಯಾವುದೇ ರೀತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಿರ್ಬೋದು, ಮಸಾಲೆಗಳಾಗಿರ್ಬೋದು ಅವಶ್ಯಕತೆ ಇಲ್ಲ. ಈ ರೀತಿ ಬೆಂದಮೇಲೆ, ಗೋಲ್ಡನ್ ಕಲರ್ ಸ್ವಲ್ಪ ಬಂದಮೇಲೆ ಅರಿಶಿನ ಪುಡಿನ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಹುರಿರಿ. ಅರಿಶಿನ ಪುಡಿನ ಹಾಕಿದಾಗ ಅದ್ರ ಘಮ ಒಂಥರ ಚೆನ್ನಾಗಿ ಅನಿಸುತ್ತೆ. ಅದಾದಮೇಲೆ ಒಂದು ಅರ್ಧ ಸ್ಪೂನು ಮಟನ್ ಮಸಾಲೆನ ಹಾಕ್ಕೊಳ್ಳಿ. ಇಲ್ಲಾಂದರೆ ಮಾಮೂಲಿ ಅಚ್ಚ ಖಾರದ ಪುಡಿನೇ ಹಾಕ್ಕೊಳ್ಳಿ. ಅದು ಕಲರು ಚೆನ್ನಾಗಿರುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ. ಇದಾದಮೇಲೆ ಸಣ್ಣದಾಗಿ ಹಚ್ಚಿರುವಂಥ ಆಲೂಗೆಡ್ಡೆ ಹಾಕೊಳ್ಳಿ. ನೀರು ಹಾಕೋಕ್ಕಿಂತ ಮುಂಚೆ ಮೊದಲು ಅದನ್ನು ಚೆನ್ನಾಗಿ ಈರುಳ್ಳಿ ಮತ್ತು ಇತರೆ ಮಸಾಲೆಗಳೊಂದಿಗೆ ಚೆನ್ನಾಗಿ ಕೈ ಆಡಿ ಆ ಮಸಾಲೆ ಎಲ್ಲ ಕಡೆ ನೀಟಾಗಿ ಹಿಡೀಲಿ. ಹೀಗೆ ಚೆನ್ನಾಗಿ ಕೈ ಆಡ್ಕೊಂಡ್ಮೇಲೆ ತಳ ಹಿಡಿದಂಗೆ ಗ್ಯಾಸ್ನ ಕಡಿಮೆ ಮಾಡ್ಕೊಳ್ಳಿ. ಚೆನ್ನಾಗಿ ಕೈ ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ನೀರನ್ನು ಹಾಕೊಳ್ಳಿ. ಆಲೂಗೆಡ್ಡೆ ಬೇಯೋಕ್ಕೆ ತುಂಬ ನೀರಿನ ಅವಶ್ಯಕತೆ ಇರೋದಿಲ್ಲ, ಸ್ವಲ್ಪ ಸ್ವಲ್ಪ ನೀರು ಬೇಕಾಗುತ್ತೆ. ಉಪ್ಪು ಹಾಕ್ಕೊಳ್ಳಿ. ಉಪ್ಪಾಕಿ ನೀಟಾಗಿ ಒಂದ್ಸಲ ತಿರುಗಿ 2-3 ಸಲ ತಿರುಗ್ಕೊಂಡ್ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಬೇಯಕ್ಕಿಡಿ. ಆಲೂಗಡ್ಡೆ ಇನ್ನೂ ಬೆಂದಿಲ್ಲ ಅಂತ ನಿಮಗೇನಾದರೂ ಅನಿಸಿದ್ರೆ ನಾನು ಇಲ್ಲೊಂದು ಲೋಟ ಎಕ್ಸ್ಟ್ರಾ ನೀರು ಹಾಕ್ಕೊಂಡಿದ್ದೀನಿ, ನೀವು ಅದೇ ಥರ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ನೀರನ್ನು ಹಾಕೊಂಡ್ಮೇಲೆ ಉಪ್ಪು ಮತ್ತು ಖಾರ ಸರಿ ಇದೆಯಾ ಅಂತೇಳಿ ಚೆಕ್ ಮಾಡ್ಕೊಳ್ಳಿ. ಯಾಕೆಂದರೆ ನೀರನ್ನು ಹಾಕೊಂಡಾಗ ಸ್ವಲ್ಪ ಉಪ್ಪಿನಂಶ ಕಡಿಮೆ ಆಗುತ್ತೆ. ಅದಕ್ಕೊಂದ್ಸಲ ಚೆಕ್ ಮಾಡ್ಕೊಳ್ಳಿ. ಸರಿ ಇದೆಯಾ ಅಂದರೆ ಹಾಕೋಬೇಡಿ. ಇಲ್ಲಿ ಸರಿಯಾಗಿತ್ತು, ನಾನು ಹಾಕ್ಕೊಂಡಿಲ್ಲ. ನಿಮಗೇನಾದರೂ ಸಪ್ಪೆ ಇದೆ ಅಂತ ಅನಿಸಿದ್ರೆ ಹಾಕ್ಕೊಳ್ಳಿ. ಯಾವಾಗಲೂ ಸ್ಟಾರ್ಟಿಂಗ್ ಅಡುಗೆ ಮಾಡೋರ್ಗೊಂದು ಸಮಸ್ಯೆ ಅಂದರೆ ಉಪ್ಪನ್ನ ಸರಿಯಾಗಿ ಹಾಕಕ್ಕೆ ಬರಲ್ಲ. ಅದರಿಂದ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಕಡಿಮೆನೇ ಹಾಕೊಳ್ಳಿ, ಜಾಸ್ತಿ ಹಾಕೋಬೇಡಿ. ಅದಾದಮೇಲೆ ಸಣ್ಣದಾಗಿ ಹಚ್ಚಿರೋ ಟೊಮೊಟೊವನ್ನು ಹಾಕ್ಕೊಂಡು ಬೇಯಿಸಕ್ಕೆ ಬಿಡಿ. ನಿಮಗೆ ಬೇಕು ಅಂದರೆ ಇದಕ್ಕೆ ಮೊಟ್ಟೆನ ಬೇಯಿಸ್ಬಿಟ್ಟು ಹಾಕ್ಕೋಬೋದು, ಅಥವಾ ಒಂದು ಮೊಟ್ಟೆಯನ್ನು ಒಡೆದು ಈಗ ಈ ಟೈಮಲ್ಲಿ ಮೊಟ್ಟೆನ ಒಡೆದು ಬಿಟ್ಕೋಬೋದು. ಅದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಪೂರಿಗೆ ಮತ್ತು ಪಲ್ಯಕ್ಕೂ ಚೆನ್ನಾಗಿರುತ್ತೆ. ಇದು ಪಲ್ಯಗೆ ರೆಡಿಯಾಗಿದೆ ನೋಡಿ. ನಾನು ಗ್ಯಾಸನ್ನು ಆಫ್ ಮಾಡ್ತಾಯಿದ್ದೀನಿ. ಪಲ್ಯ ರೆಡಿ ಇದೆ. ಆಲ್ರೆಡಿ ನಾನು ಪೂರಿನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆ ಒಂದು ಪೂರಿಗೆ ಪಲ್ಯನ ಹಾಕೋತಾ ಇದ್ದೀನಿ. ಹಾಕ್ಕೊಂಡೆ. ಪೂರಿನೂ ಸುಡ್ತಾ ಇತ್ತು ಮತ್ತು ಪಲ್ಯನೂ ಬಿಸಿ ಬಿಸಿ ಇತ್ತು. ಬಿಸಿ ಬಿಸಿ ತಿನ್ನೋಕ್ಕೊಂಥರ ಚೆನ್ನಾಗಿರುತ್ತೆ. ನಮಗೆಲ್ಲ ಬಿಸಿನೇ ಇಷ್ಟ ನೋಡಿ. ಉಫ್ ಉಫ್ ಮಾಡ್ಕೊಂಡು ತಿಂದೆ, ಟೇಸ್ಟು ಚೆನ್ನಾಗಿತ್ತು. ಒಂದ್ಸಲ ಮಾಡ್ಕೊಂಡು ತಿನ್ನಿ.